Israel ಸುಖ ಸುಮ್ಮನೆ ಹಿಜ್ಬುಲ್ಲಾ ಉಗ್ರರ ಮೇಲೆ ದಾಳಿ ಮಾಡಿರಲಿಲ್ಲ. ಈಗ Israel ಅದರ ಅಸಲಿಯತ್ತನ್ನು ಬಿಚ್ಚಿಟ್ಟಿದೆ. ನಮಗೇನು ಕೆಲಸ ಇಲ್ವಾ ಸುಮ್ಮನೆ ಹೋಗಿ ಪಕ್ಕದ ರಾಷ್ಟ್ರಗಳ ಮೇಲೆ ದಾಳಿ ಮಾಡೋದಕ್ಕೆ, ಅಲ್ಲಿನ ರಾಷ್ಟ್ರಗಳ ಮೇಲೆ ಮಿಸೈಲ್ನ ಸಿಡಿಸೋದಕ್ಕೆ? ಅಕ್ಟೋಬರ್ 7ಕ್ಕೆ ಒಂದು ವರ್ಷ ಆಗ್ತಾ ಇತ್ತು. ಪ್ಯಾಲೆಸ್ತೇನ್ನ ಏನು ಆ Hamas ಉಗ್ರರು Israel ನ ಮೇಲೆ ದಾಳಿಯನ್ನು ನಡೆಸಿ ಒಂದು ವರ್ಷ ಆಗ್ತಾ ಇತ್ತು. ಅದಕ್ಕೆ ನಾವು ಪ್ರತೀಕಾರವನ್ನು ಈಗಲೂ ತಗೋತಾ ಇದ್ವಿ. ಆ ಒಂದು ವರ್ಷದ ಆ್ಯನಿವರ್ಸರಿ ಸೆಲೆಬ್ರೇಷನನ್ನು ಮಾಡೋದಕ್ಕೆ ಹಿಜ್ಬುಲ್ಲಾ ಉಗ್ರರು ಪ್ಲ್ಯಾನ್ ಮಾಡಿದ್ರು. ಅವರು Israel ಮೇಲೆ ಭೀಕರವಾದ ದಾಳಿಯನ್ನು ಮಾಡಬೇಕು, ಸೌತ್ Lebanon ಭಾಗದಿಂದ Israel ಮೇಲೆ ದಾಳಿ ಮಾಡಿ Israel ನ್ನು ಮುಳುಗಿಸಬೇಕು, ಅದಕ್ಕೆ ದೊಡ್ಡ ಹಾನಿ ಮಾಡಬೇಕು ಅನ್ನುವಂಥ ಪ್ಲ್ಯಾನನ್ನು ಇಟ್ಕೊಂಡಿದ್ರು. ಆ ಪ್ಲ್ಯಾನ್ ರಿವೀಲ್ ಆಗಿದೆ. ಅದಕ್ಕೋಸ್ಕರ ನಾವು ಹಿಜ್ಬುಲ್ಲಾ ಉಗ್ರರನ್ನು ನುಗ್ಗಿ ಹೊಡಿಬೇಕಾಯಿತು Lebanon ಗೆ. ಅದನ್ನು Israel ನ ಸೇನಾ ಮುಖ್ಯಸ್ಥರು ರಿವೀಲ್ ಮಾಡಿದ್ದಾರೆ. ಹಾಗಾಗಿ IDF ಏನು ಈಗ ದಾಳಿಯನ್ನು ಎದುರಿಸ್ತಾ ಇದೆ, ಸದ್ಯ ಇರಾನ್ನಿಂದ ದಾಳಿಯನ್ನು ಎದುರಿಸ್ತಾ ಇದೆ. ಆದರೆ ನಾವು ಇರಾನ್ ಬೆಂಬಲಿತ ಹಿಜ್ಬುಲ್ಲಾ ಉಗ್ರರ ಮೇಲೆ ದಾಳಿ ಮಾಡೋದಕ್ಕೆ ಕಾರಣನೇ ಅವರು ಅಕ್ಟೋಬರ್ 7ಗೆ ನಮ್ಮ ಮೇಲೆ ದಾಳಿಗೆ ಪ್ಲ್ಯಾನ್ ಹಾಕ್ಕೊಂಡಿದ್ರು. ಒಂದು ವರ್ಷ ಆಗ್ತಾ ಇತ್ತು ಏನು Hamas ನಮ್ಮ ಮೇಲೆ ದಾಳಿ ಮಾಡಿ ನಾವು ಅದಕ್ಕೆ ಪ್ರತಿರೋಧ ಒಡ್ಡಿ, ಈಗ ಅದರ ಸೆಲೆಬ್ರೇಷನ್ ರೀತಿಯಲ್ಲಿ ಮತ್ತೊಂದು ದಾಳಿಯನ್ನು ಒಂದು ವರ್ಷದ ನಂತರ ಮಾಡಬೇಕು ಅನ್ನೋಂಥ ಪ್ಲ್ಯಾನಿಂಗ್ ಇತ್ತು. ಹಾಗಾಗಿ ಅದನ್ನು ನಾವು ಅಲ್ಲೇ ತಡೆಯೋದಕ್ಕೋಸ್ಕರ ಈ ದಾಳಿಯನ್ನು ಮಾಡಬೇಕಾಯ್ತು ಅಂತ ಈಗ ಏನು Israel ನ IDF ಮುಖ್ಯಸ್ಥ ಹೇಳಿರುವಂಥದ್ದು. ಹಾಗಾಗಿ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಅವರು ದಾಳಿ ಮಾಡ್ತಾರೆ ಅನ್ನೋದನ್ನು ಮೊದಲೇ ತಿಳ್ಕೊಂಡು ಅದಕ್ಕೆ ತಕ್ಕ ಪ್ರತ್ಯುತ್ತರ ಕೊಡೋದು Israel ನ ಸ್ಟೈಲ್. ಸಹಜವಾಗಿಯೇ Israel ಯಾರ ಮೇಲೂ ಯುದ್ಧಕ್ಕೆ ಫಸ್ಟು ಹೋಗೋದಿಲ್ಲ, ಆದರೆ ಹೋದರೆ ಆ ಯುದ್ಧವನ್ನು ಮುಗಿಸದೇ ಬಿಡೋದಿಲ್ಲ ಅನ್ನುವಷ್ಟರ ಮಟ್ಟಿಗೆ Israel ನ IDF ಏನಿದೆ, IDF ತುಂಬ ಸ್ಟ್ರಾಂಗ್ ಆಗಿದೆ, Israel ಡಿಫೆನ್ಸ್ ಫೋರ್ಸ್. ಅದು ಈಗ ದಾಳಿ ಮಾಡೋದಕ್ಕೆ ಕಾರಣವನ್ನು ಕೊಟ್ಟಿದೆ. ಹೀಗಾಗಿ ನಾವು ದಾಳಿ ಮಾಡಿದ್ದೀವಿ ನೋಡಿ, ಅಲ್ಲಿ ಸಾಕ್ಷಿಗಳೆಲ್ಲ ಸಿಗ್ತಾ ಇದೆ, ನಮ್ಮ ಮೇಲೆ ದಾಳಿಗೆ ಸ್ಕೆಚ್ ಹಾಕ್ಕೊಂಡು ಕೂತಿದ್ರು ಅಂತ. ಸದ್ಯ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಆದರೆ ದಾಳಿಯಂತೂ ಒಬ್ಬರ ಮೇಲೆ ಮತ್ತೊಬ್ಬರು ಭೀಕರವಾಗಿ ಮಾಡ್ತಾ ಇದ್ದು ಜನಸಾಮಾನ್ಯರ ಜೀವನ ನರಕ ಆಗೋದ್ರಲ್ಲಿ ಅನುಮಾನ ಇಲ್ಲ.
One of the buildings that our troops raided, we found proof of this. This is a map that Hezbollah planned to give its terrorists at the time of a wide-scale invasion into the state of Israel, as part of its Conquer the Galilee plan to carry out an October 7th massacre in Israel's north. As you can see on the map, there is a key marking Israeli communities, IDF posts, access roads, and targets for attack. We found this map on one of the compounds that was supposed to be used by thousands of Hezbollah terrorists on the day they carried out their invasion.
Hezbollah planned to launch their October 7th attack from villages across southern Lebanon, where they have been building up their arms, capabilities, and forces for the last 2 decades. Hezbollah also dug tunnels under homes in these villages close to the border with Israel.